ಎಲ್ರಿಗೂ ನಮಸ್ಕಾರ, welcome back to my channel. ಇದೊಂದು ಹೆಲ್ತ್ ಎಮರ್ಜೆನ್ಸಿ ವಿಡಿಯೋ ಆಗಿರುತ್ತೆ, ತುಂಬಾ ಇಂಪಾರ್ಟೆಂಟು. ಸೊ ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಚೀನಾದಲ್ಲಿ ಮತ್ತೆ ಕರೋನಾ ರೀತಿಯ ವೈರಸ್ ಸ್ಫೋಟ ಆಗಿದೆ ಅಂತ ಹೇಳ್ಬಿಟ್ಟು ತಿಳಿದು ಬರ್ತಾ ಇದೆ. ನೀವು ಆಲ್ರೆಡಿ ಸೋಷಿಯಲ್ ಮೀಡಿಯಾಗಳಲ್ಲಿ, ನ್ಯೂಸ್ ಚಾನಲ್ಗಳಲ್ಲಿ ನೋಡೇ ಇರ್ತೀರ. ಎಲ್ಲ ಹಾಸ್ಪಿಟಲ್ಗಳು ಮುಂದೆನೂ ಕೂಡ ತುಂಬಾ ಜನ ಎಲ್ಲ ಮಾಸ್ಕ್ ಹಾಕ್ಕೊಂಡು ಹೋಗ್ತಾ ಇದ್ದಾರೆ. ಮತ್ತು ಜೊತೆಗೆ ಹಾಸ್ಪಿಟಲ್ಗಳಲ್ಲಿ ಜಾಗ ಇಲ್ಲ, ಮತ್ತು ಸ್ಮಶಾನಗಳಲ್ಲೂ ಕೂಡ ಜಾಗ ಇಲ್ಲ ಅಂತ ಹೇಳ್ಬಿಟ್ಟು ಪೋಸ್ಟನ್ನು ಹಾಕಿದ್ದಾರೆ ಅಂತ ಹೇಳಿ ತಿಳಿದು ಬರ್ತಾ ಇದೆ. ಇದೆಲ್ಲ ನೋಡ್ತಾ ಇದ್ದರೆ ಒಂದು ರೀತಿ ಭಯನೇ ಆಗುತ್ತೆ ಅಂತಲೇ ಹೇಳ್ಬೋದು. 5 ವರ್ಷದ ನಂತರ ಮತ್ತೆ ಈ ರೀತಿಯಾದಂಥ ಒಂದು ವೈರಸ್ಸು ಸ್ಪ್ರೆಡ್ ಆಗ್ತಾ ಇದೆ. ನಿಜವಾಗ್ಲೂ ಇದೆಲ್ಲ ಒಂದು ರೀತಿ ಭಯ ಹುಟ್ಟಿಸುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ಕರೋನಾ ಟೈಮಲ್ಲಿ ಕರೋನಾ ಬಂದಾಗ ಎಷ್ಟೋ ಜನ ಸತ್ತೋದ್ರು, ಎಷ್ಟೋ ತಂದೆ ತಾಯಿ ಮಕ್ಕಳನ್ನ ಬಿಟ್ಟು ತಂದೆ ತಾಯಿಗಳು ಸತ್ತೋದ್ರು, ಮತ್ತು ಆ ಮಕ್ಳುಗಳು ಸತ್ತೋದ್ರು. ಈ ರೀತಿ ಎಷ್ಟೋ ಫ್ಯಾಮಿಲಿಗಳಿಗೆ ತುಂಬಾ ಕಷ್ಟ ಆಯಿತು. ಬಡವರಂಥವ್ರಿಗೆ ಆ ಟೈಮಲ್ಲಿ ಲಾಕ್ಡೌನ್ ಎಲ್ಲ ಆಯಿತು. ಆ ಟೈಮಲ್ಲಿ ಜೀವನ ನಡೆಸೋದಕ್ಕೂ ಕೂಡ ತುಂಬಾ ಕಷ್ಟ ಆಯಿತು. ಕರೋನಾ ಅನ್ನೋದು ಎಲ್ಲರ ಲೈಫಲ್ಲೂ ಕೂಡ ಒಂದು ಸರಿ ಬಂದು ಕಷ್ಟ ಯಾವ ರೀತಿ ಇರುತ್ತೆ ಅಂತ ತೋರಿಸಿ ಹೋಯಿತು ಅಂತಲೇ ಹೇಳ್ಬೋದು. ಸೊ ಇವಾಗ ಅದೇ ರೀತಿಯಾದಂಥ ಇನ್ನೊಂದು ವೈರಸ್ಸು ಸ್ಪ್ರೆಡ್ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ನಮಗೆ ಇಲ್ಲಿ ತಿಳಿದು ಬರ್ತಾ ಇದೆ. ನೀವು ಆಲ್ರೆಡಿ ಎಲ್ಲ ನ್ಯೂಸ್ ಚಾನಲ್ಗಳಲ್ಲೂ ಎಲ್ಲ ಸೋಷಿಯಲ್ ಮೀಡಿಯಾಗಳಲ್ಲೂ ಕೂಡ ನೋಡೇ ಇರ್ತೀರ. ಈ ಒಂದು ವೈರಸ್ ಹೆಸರು ಬಂದ್ಬಿಟ್ಟು HMPV virus ಅಂತ ಹೇಳ್ಬಿಟ್ಟು, ಹ್ಯೂಮನ್ ಮೆಟಾಪೋ ಅಂತ ಹೇಳ್ಬಿಟ್ಟು ಈ ಒಂದು ವೈರಸ್ ಹೆಸರಾಗಿರುತ್ತೆ. ಬಟ್ ಇಲ್ಲಿ ಏನಪ್ಪ ಅಂತಂದರೆ ಚೀನಾ ಅಧಿಕೃತವಾಗಿ ಘೋಷಣೆನ ಮಾಡಿಲ್ಲ, ಸ್ಪಷ್ಟನೆ ಕೊಟ್ಟಿಲ್ಲ ಈ ವೈರಸ್ ಬಂದಿದೆ ಅಂತ ಹೇಳ್ಬಿಟ್ಟು ಸ್ಪಷ್ಟನೆ ಕೊಟ್ಟಿಲ್ಲ. ಬಟ್ ಸೋಷಿಯಲ್ ಮೀಡಿಯಾಗಳಲ್ಲಿ ಪೋಸ್ಟ್ಗಳು ಹರಿದಾಡ್ತಾ ಇದೆ. ಹಾಸ್ಪಿಟಲ್ಗಳಲ್ಲಿ ಖಾಲಿ ಇಲ್ಲ, ಸ್ಮಶಾನಗಳು ಕೂಡ ಪೂರ ಭರ್ತಿಯಾಗಿದೆ ಅಂತ ಹೇಳ್ಬಿಟ್ಟು ಈ ರೀತಿ ಪೋಸ್ಟ್ಗಳನ್ನ ಹಾಕ್ತಾ ಇದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ. ವಿಶ್ವ ಆರೋಗ್ಯ ಸಂಸ್ಥೆ ಕೂಡ ಏನು ಸ್ಪಷ್ಟನೆನ ಕೊಟ್ಟಿಲ್ಲ, ಹೇಳಿಲ್ಲ ಈ ರೀತಿ ಚೀನಾದಲ್ಲಿ ಹೆಲ್ತ್ ಎಮರ್ಜೆನ್ಸಿ ಆಗಿದೆ ಅಂತ ಹೇಳ್ಬಿಟ್ಟು. ಬಟ್ ಅದರಲ್ಲಿ ಪೋಸ್ಟ್ ಹಾಕಿರೋದು ಮಾತ್ರ ಈವರೆಗೆ 7,834 ಜನರಿಗೆ ಸೋಂಕು, 170 ಜನರು ಸಾವು ಎಂದು ಪೋಸ್ಟನ್ನು ಹಾಕಿದ್ದಾರೆ. ಜೊತೆಗೆ ಇದು ಯಾವ ರೀತಿಯಾಗಿ ಬರ್ತಾ ಇದೆ ಅಂದರೆ, ಮೊದಲು ಶೀತ, ಕೆಮ್ಮು, ಕಾಫು, ಈ ರೀತಿ ಜ್ವರ ಈ ರೀತಿ ಬರುತ್ತಂತೆ. 14 ವರ್ಷದ ಒಳಗಿನ ಮಕ್ಕಳಲ್ಲಿ ಜಾಸ್ತಿ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಆದಷ್ಟು ಎಲ್ಲರೂ ಕೂಡ ಜಾಗ್ರತೆಯಿಂದ ಇರಬೇಕಾಗುತ್ತೆ. ಇನ್ ಕೇಸ್ ನಮ್ಮ ಭಾರತಕ್ಕೂ ಏನಾದರೂ ಈ ಒಂದು ಕಾಯಿಲೆ ಬಂತು ಅಂತಂದರೆ ಯಾವ ರೀತಿಯಾಗಿ ಮುಂಜಾಗ್ರತೆನ ವಹಿಸಬೇಕು, ನಾವು ಯಾವ ರೀತಿಯಾಗಿ ಇರಬೇಕು, ಎಲ್ಲ ಪ್ರಿಪ್ರೇಷನು ಕೂಡ ನಾವು ಆಲ್ರೆಡಿ ಈಗಲೇ ಮಾಡ್ಕೋಬೇಕಾಗುತ್ತೆ. ಯಾಕಂತಂದರೆ ನಮ್ಮ ದೇಶಕ್ಕೂ ಏನಾದರೂ ಈ ಥರ ಒಂದು ಕಾಯಿಲೆ ಬಂತು ಅಂತಂದರೆ ಅದನ್ನು ಫೇಸ್ ಮಾಡೋವಷ್ಟು ನಮಗೆ ಕೆಪಾಸಿಟಿ ಇರಬೇಕು. ಸೊ ಹಾಗಾಗಿ ಈಗಲಿಂದನೇ ನಾವು ಮುಂಜಾಗ್ರತೆ ವಹಿಸ್ಕೋಬೇಕಾಗುತ್ತೆ. ಕೋವಿಡಲ್ಲಿ ನೋಡಿರ್ಬೋದು, ಯಾವುದೇ ರೀತಿಯಾದಂಥ ಪ್ರಿಪ್ರೇಷನ್ ಇರಲಿಲ್ಲ, ಅದು ಕಾಯಿಲೆ ಅಂದ್ರೂ ಕೂಡ ಗೊತ್ತಿರಲಿಲ್ಲ. ಸೊ ಹಾಗಾಗಿ ಎಷ್ಟೋ ಜನ ಸತ್ತೋದ್ರು. ಇದನ್ನೆಲ್ಲ ನೋಡ್ತಾ ಇದ್ದರೆ ಮತ್ತೆ ಏನಾದರೂ ನಮ್ಮ ದೇಶದಲ್ಲಿ ಲಾಕ್ಡೌನ್ ಏನಾದರೂ ಆಗುತ್ತಾ, ಸೋಂಕು ಏನಾದರೂ ಜಾಸ್ತಿ ಪ್ರಮಾಣದಲ್ಲಿ ಹರಡುತ್ತಾ, ಇದರಿಂದ ಏನಾದರೂ ತೊಂದರೆ ಆಗುತ್ತಾ ಅನ್ನೋ ಭಯಗಳು ಎಲ್ಲರಲ್ಲೂ ಕೂಡ ಕಾಡುತ್ತೆ. ಇದು ಸಹಜನೇ. ಯಾಕಂತಂದರೆ ಕೋವಿಡಲ್ಲಿ ಎಲ್ಲರೂ ಕೂಡ ಆ ಸಿಚುಯೇಷನ್ಗಳನ್ನ ಫೇಸ್ ಮಾಡಿದ್ದಾರೆ. ಸೊ ಹಾಗಾಗಿ ಆದಷ್ಟು ಮುಂಜಾಗ್ರತೆಯಿಂದ ಇರಿ, ಆದಷ್ಟು ಹೈಜೀನ್ ಮೇಂಟೈನ್ ಮಾಡಿ, ಆದಷ್ಟು ಹೊರ್ಗಡೆ ಹೋದಾಗ ಇವಾಗಲಿಂದನೇ ಮಾಸ್ಕ್ ಹಾಕೋದನ್ನು ಕಡ್ಡಾಯವಾಗಿ ಮಾಡ್ಕೊಳ್ಳಿ. ಮಕ್ಕಳಿರುವಂಥವ್ರು ಆದಷ್ಟು ಹೊರಗಡೆ ಹೋಗೋದನ್ನು ಅವಾಯ್ಡ್ ಮಾಡಬೇಕಾಗುತ್ತೆ.
ನೋಡೋಣ, ವಿಶ್ವ ಆರೋಗ್ಯ ಸಂಸ್ಥೆ ಏನಾದರೂ ಇದ್ರ ಬಗ್ಗೆ ಏನಾದರೂ ಗೈಡ್ಲೈನ್ಸ್ನ ಬಿಡುಗಡೆ ಮಾಡುತ್ತಾ, ನಮ್ಮ ದೇಶದಲ್ಲಿ ಏನಾದರೂ ಗೈಡ್ಲೈನ್ಸ್ನ ಬಿಡುಗಡೆ ಮಾಡ್ತಾರೆ, ಎಮರ್ಜೆನ್ಸಿ ಗೈಡ್ಲೈನ್ಸ್ ಏನಾದರೂ ಬಂದರೆ ಖಂಡಿತವಾಗ್ಲೂ ತಕ್ಷಣ ತಿಳಿಸ್ಕೊಡ್ತೀನಿ. ಇವಾಗ ಸದ್ಯಕ್ಕೆ ನಮ್ಮ ದೇಶದಲ್ಲಿ ಏನೂ ಕೂಡ ಆ ಸ್ಪ್ರೆಡ್ ಆಗಿಲ್ಲ, ನಮ್ಮ ದೇಶಕ್ಕೆ ಈ ಒಂದು ಸೋಂಕು ಇನ್ನೂ ಕೂಡ ಬಂದಿಲ್ಲ. ಚೀನಾದಲ್ಲಿ ಮಾತ್ರ ತುಂಬ ದೊಡ್ಡ ಪ್ರಮಾಣದಲ್ಲಿ ಹರಡ್ತಾ ಇದೆ. ನೋಡೋಣ, ಏನಾದರೂ ಹೊಸದಾಗಿ ಗೈಡ್ಲೈನ್ ಬಂದರೆ ಖಂಡಿತವಾಗ್ಲೂ ನಾನು ತಿಳಿಸ್ಕೊಡ್ತೀನಿ. ಸೊ ಎಲ್ಲರಿಗೂ ಕೂಡ ಇದ್ರ ಬಗ್ಗೆ ಎಚ್ಚರ ಇರಲಿ ಅಂತ ಹೇಳ್ಬಿಟ್ಟು ನಾನು ಈ ಒಂದು ವಿಡಿಯೋನ ಮಾಡಿದ್ದೀನಿ. ಈ ಒಂದು ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದಂಥವ್ರು ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು.